Hello friends, welcome back to my channel. ನೋಡ್ತಾ ಇದ್ದೀರಲ್ವ, ನಾನಿವತ್ತೊಂದು ಬೀಟ್ರೂಟ್ನಿಂದ ಯಾವ ಥರ ಒಂದು ಹೇರ್ ಪ್ಯಾಕ್ನ ನಾನು ಮಾಡ್ಕೊಳ್ಳೋದು ಅಂತ ಇವತ್ತು ನಿಮ್ಗೆ ತಿಳಿಸ್ತಾ ಇರೋದು ಸ್ನೇಹಿತರೆ. ಬೀಟ್ರೂಟ್ ಅಂತೂ ನಮ್ಮ ಹೇರ್ಸ್ಗೆ ಹೇರ್ ಎಲ್ಲೆಲ್ಲಿ ನಮ್ಮದು ಡ್ಯಾಮೇಜ್ ಆಗಿದೆಯೋ, ಅರ್ಧದಲ್ಲೇ ಕಟ್ಟಾಗಿರೋದಂಥದ್ದು ಇವತ್ತಂತೂ ತುಂಬ ಜನರಿಗೆ ಆಗ್ತಾ ಇರೋದು. ಹಾಗೂ ನಮ್ಮ ತಲೆಯಲ್ಲಿ ಎಷ್ಟೇ ಡ್ಯಾಂಡ್ರಫ್ ಇದ್ದರೂ ಕೂಡ ಈ ಒಂದು ಬೀಟ್ರೂಟ್ನಿಂದ ಕಡಿಮೆ ಮಾಡ್ಕೊಳ್ಬೋದು. ಹಾಗೂ ನಾನಿಲ್ಲಿ ಅಲೋವೆರಾ ಜೆಲ್ನ ಯೂಸ್ ಮಾಡ್ಕೋತಿರೋದು. ನಿಮ್ಮ ಹತ್ರ ಇನ್ಸ್ಟೆಂಟ್ ಅಲೋವೆರಾ ಜೆಲ್ ಇದ್ದರೆ ಕೂಡ ಅದು ಕೂಡ ಯೂಸ್ ಮಾಡ್ಕೊಳ್ಬಹುದು. ಅಥವಾ ಹೀಗೆ ನ್ಯಾಚುರಲ್ ಆಗಿ ಮನೆಯಲ್ಲೇ ಸಿಗುವಂಥ ಫ್ರೆಶ್ ಆಗಿರುವ ಅಲೋವೆರಾ ಜೆಲ್ ಇದ್ದರೂ ಕೂಡ ಹೀಗೆ ಕಟ್ ಮಾಡಿಕೊಂಡು ನೀವು ಅದ್ರೂ ಕೂಡ ಯೂಸ್ ಮಾಡ್ಕೊಳ್ಬೋದು ಸ್ನೇಹಿತರೆ. ನೋಡ್ಬೋದು ನಾನು ಈ ರೀತಿಯಾಗಿ ಕಟ್ ಮಾಡ್ಕೋತಿರೋದಂತ. ನೀವು ಡೈರೆಕ್ಟಾಗಿ ಹೀಗೆ ಮೇಲಿರುವ ಸಿಪ್ಪೆನ ತೆಗೆದು ಬಿಸಾಕಿದ್ರೂ ಕೂಡ ನಡೆಯುತ್ತೆ. ನಾನು ಹೀಗೆ ಮಾಡಿಕೊಂಡ್ರೆ ಈಸಿಯಾಗಿ ಬರುತ್ತೆ ಅಂತ ಹೀಗೆ ಕಟ್ ಮಾಡಿಕೊಂಡು ಮೇಲಿನ ಸಿಪ್ಪೆ ಕೂಡ ನಿಮಗೆ ತೆಗೆದು ತೋರಿಸ್ತೀನಿ ಸ್ನೇಹಿತರೆ. ಅಲೋವೆರಾ ಜೆಲ್ನಿಂದ ನಮ್ಮ ಕೂದಲು ಗ್ರೋತ್ ಆಗೋಲು ಕೂಡ ಪ್ರಾರಂಭವಾಗುತ್ತೆ. ಯಾರ ಕೂದಲು ಕೂಡ ಬೆಳೀತಾನೆ ಇಲ್ಲ ಅಂದ್ಕೊಳ್ತಿರೋ ಅವ್ರ ಕೂದಲು ಕೂಡ ಹೇರ್ ಫಾಲ್ ಆಗ್ತಾ ಇರೋದು ನಿಲ್ಲುತ್ತೆ. ಹಾಗೂ ನಮ್ಮ ಕೂದಲು ಒಂದು ಶೈನಿಯಾಗಿ ತುಂಬಾ ಇದರಿಂದ ಬೆನಿಫಿಟ್ಸ್ ಇದೆ ಸ್ನೇಹಿತರೆ. ಅಲೋವೆರಾ ಜೆಲ್ನಿಂದ ನಿಮಗಂತೂ ತುಂಬ ಗೊತ್ತೇ ಇರುತ್ತೆ, ನಾನು ಹೇಳೋ ಅವಶ್ಯಕತೆ ಇಲ್ಲ. ನೋಡ್ಬೋದು ಈ ರೀತಿಯಾಗಿ ನಾನು ಅಷ್ಟು ಅಲೋವೆರಾ ಜೆಲ್ನ ಹೀಗೆ ಸಪ್ರೇಟ್ ಮಾಡ್ಕೊಂಡಾಗಿದೆ. ಹಾಗೂ ಬೀಟ್ರೂಟ್ ಕೂಡ ಹೀಗೆ ತುರ್ಕೊಂಡು ಇಟ್ಕೊಳ್ಬೇಕು ಸ್ನೇಹಿತರೆ. ಬೇಕಾದರೆ ನೀವು ಕಟ್ ಮಾಡ್ಕೊಂಡು ಕೂಡ ಯೂಸ್ ಮಾಡ್ಕೊಳ್ಬೋದು, ಗ್ರೈಂಡ್ ಮಾಡಿಕೊಂಡು. ನಾನು ಹೀಗೆ ಚೆನ್ನಾಗಿ ಇದನ್ನು ತುರ್ಕೊಂಡು ಯೂಸ್ ಮಾಡ್ಕೋತಾ ಇರೋದು. ಹಾಗೂ ನಾನಿಲ್ಲೊಂದು ಪಾತ್ರೆನ ಇಟ್ಕೊಂಡು ಅದರೊಳಗಡೆ ಒಂದು ಗ್ಲಾಸಷ್ಟು ನೀರನ್ನ ಆ್ಯಡ್ ಮಾಡ್ಕೋತಿರೋದು. ನೀರನ್ನ ಹಾಕೊಂಡ ನಂತರ ಸ್ವಲ್ಪ ಅದನ್ನು ಬಿಸಿ ಆಗೋದಕ್ಕೆ ಬಿಡಬೇಕು ಸ್ನೇಹಿತರೆ. ಸ್ವಲ್ಪ ಬಿಸಿ ಆದ ತಕ್ಷಣ ನಾನು ಇದರೊಳಗಡೆ ತುರ್ಕೊಂಡು ಇಟ್ಕೊಂಡಿದ್ನಲ್ವ ಬೀಟ್ರೂಟ್ನ, ಅದನ್ನು ಇದರೊಳಗಡೆ ಆ್ಯಡ್ ಮಾಡ್ಕೋತಾ ಇರೋದು. ನಾನಿಲ್ಲಿ ಒಂದು ಹಾಫ್ ಅಷ್ಟು ಬೀಟ್ರೂಟ್ನ ಯೂಸ್ ಮಾಡ್ಕೋತಿರೋದು. ನೀವು ಬೇಕಾದರೆ ಜಾಸ್ತಿ ಕೂದಲಿದ್ರೂ ಕೂಡ ಜಾಸ್ತಿ ಯೂಸ್ ಮಾಡ್ಕೋಬೋದು. ಬೀಟ್ರೂಟ್ನಿಂದ ನಮ್ಮ ಕೂದಲು ಚೆನ್ನಾಗಿ ಕೆಂಪಾಗುತ್ತೆ ಹಾಗೂ ಶೈನಿಯಾಗಿ ಹೊಳಪು ಕೂಡ ಕೊಡುತ್ತೆ. ಯಾವುದೇ ಒಂದು ಕೆಮಿಕಲ್ ರೆಡ್ ಆಗಿರೋ ಮೆಹಂದಿ ಕೂಡ ಯೂಸ್ ಮಾಡದೆ ಇದರಿಂದ ನ್ಯಾಚುರಲ್ ಆಗಿ ನಮ್ಮ ಕೂದಲನ್ನ ಶೈನಿಯಾಗಿ ಹೊಳಪು ತರುವಂಥದ್ದು ಈ ಒಂದು ಬೀಟ್ರೂಟ್ನಿಂದ ನಾವು ಮಾಡ್ಕೊಳ್ಬೋದು. ಹಾಗೂ ನಾನಿಲ್ಲಿ ಇನ್ಸ್ಟೆಂಟ್ ಕಾಫಿ ಪೌಡರ್ನ ಆ್ಯಡ್ ಮಾಡ್ಕೋತಿರೋದು. ಒಂದು ಹಾಫ್ ಸ್ಪೂನ್ ಅಷ್ಟೇ ಆ್ಯಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದರಿಂದ ನಮ್ಮ ಕೂದಲು ಸ್ಮೂತ್ ಆಗುತ್ತೆ ಹಾಗೂ ಇದರಿಂದ ಕೂಡ ನಮ್ಮ ಕಲರ್ ಚೇಂಜ್ ಆಗುತ್ತೆ ನಮ್ಮ ಹೇರ್ದು, ಹಾಗೂ ಸಾಫ್ಟ್ ಆಗುತ್ತೆ. ಎಷ್ಟೇ ರಫ್ ಇದ್ದರೂ ಕೂಡ ಇದರಿಂದ ನಾವು ಸಾಫ್ಟ್ ಮಾಡ್ಕೊಳ್ಬೋದು. ನಾನು ಮೊದಲೇ ಹೀಗೆ ತೆಕ್ಕೊಂಡು ಇಟ್ಕೊಂಡ್ನಲ್ವ ಅಲೋವೆರಾ ಜೆಲ್ನ, ಅದನ್ನು ಕೂಡ ಇದರೊಳಗಡೆ ಆ್ಯಡ್ ಮಾಡ್ಕೋತಾ ಇರೋದು. ಈ ಮೂರು ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ಚೆನ್ನಾಗಿ ಇದು ಕುದಿ ಬರಬೇಕು. ಒಂದು ಗ್ಲಾಸ್ ನೀರಷ್ಟು ಕಡಿಮೆ ಆಗಬೇಕು ಸ್ನೇಹಿತರೆ. ಅಲ್ಲಿವರೆಗೂ ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ನೋಡ್ಬೋದು ಯಾವ ರೀತಿ ಈ ಒಂದು ಬೀಟ್ರೂಟ್ನಿಂದ ಕಲರ್ ಬಿಟ್ಟಿದೆ ಅಂತ. ಹಾಗೂ ಈ ಒಂದು ನೀರು ಸ್ವಲ್ಪ ಗಟ್ಟಿಯಾಗಲು ಪ್ರಾರಂಭವಾಗುತ್ತೆ, ಯಾಕಂದರೆ ಬೀಟ್ರೂಟ್ನಿಂದ ರಸ ತುಂಬಾ ಚೆನ್ನಾಗಿ ಗಟ್ಟಿಯಾಗುತ್ತೆ ಸ್ನೇಹಿತರೆ. ನೋಡ್ಬೋದು ಯಾವ ರೀತಿ ಇದು ಚೆನ್ನಾಗಿ ಕುದೀತಾ ಇದೆ ಅಂತ. ಇನ್ನೂ ಸ್ವಲ್ಪ ನಾನು ಇದನ್ನು ಕುದಿಸ್ಕೋತೇನೆ. ನೋಡ್ಬೋದು ನೀವು ಕೂಡ ಯಾವ ರೀತಿ ಇವಾಗ ಕುದಿ ಬರ್ತಾ ಇದೆ ಅಂತ.
ಈ ಒಂದು ಬೀಟ್ರೂಟ್ ರಸ ಚೆನ್ನಾಗಿ ಇವಾಗ ರೆಡ್ ಆಗಿರೋದು ನಾವು ಕಾಣಿಸ್ತಿದೆ ಸ್ನೇಹಿತರೆ. ಇದು ಸ್ವಲ್ಪ ಬ್ಲ್ಯಾಕ್ ಆಗಿ ಕಾಣಿಸುತ್ತೆ, ಅಲ್ಲಿವರೆಗೂ ನಾವು ಚೆನ್ನಾಗಿ ಇದನ್ನು ಕುದಿಸ್ಕೊಳ್ಬೇಕು. ಈ ಮೂರು ಇಂಗ್ರೀಡಿಯೆಂಟ್ಸ್ ಚೆನ್ನಾಗಿ ಅದರ ಸತ್ವವನ್ನು ಈ ನೀರು ಒಳಗಡೆ ಬಿಟ್ಕೊಳ್ಬೇಕು. ಆವಾಗ ನಮ್ಮ ಕೂದಲಿಗೆ ತುಂಬಾ ಚೆನ್ನಾಗಿ ಕೂದಲು ಬೆಳವಣಿಗೆಗೂ ಕೂಡ ಚೆನ್ನಾಗಿ ವರ್ಕ್ ಮಾಡುತ್ತೆ ಈ ಒಂದು ಡಿಕಾಷನ್. ನೋಡ್ಬೋದು ಇವಾಗ ಕಾಫಿ ಪೌಡರಿಂದ ಸ್ವಲ್ಪ ಬ್ಲ್ಯಾಕ್ ಆಗಿಬಿಟ್ಟಿದೆ ಅಂತ ಈ ಒಂದು ಡಿಕಾಷನ್ ಇವಾಗ ರೆಡಿ ಆಗೋಗ್ಬಿಟ್ಟಿದೆ. ಹಾಗೂ ನಾನು ಇದನ್ನು ಹೀಗೆ ಸ್ವಲ್ಪ ಕುದಿಸ್ಕೊಂಡ ನಂತರ ಇದನ್ನು ನಾನು ತಣ್ಣಗಾಗಲು ಬಿಟ್ಟಿದ್ದೆ. ಹಾಗೆ ಈ ಒಂದು ಡಿಕಾಷನ್ ರೆಡಿ ಆದ ತಕ್ಷಣ ನಾನು ಇದನ್ನು ಫಿಲ್ಟರ್ ಮಾಡ್ಕೋತಿರೋದು. ಇನ್ನೂ ಸ್ವಲ್ಪ ಬಿಸಿಯಾಗಿದೆ. ಇದನ್ನು ಒಂದು 5 ಮಿನಿಟ್ಸ್ ನಾನು ಫುಲ್ ತಣ್ಣಗಾಗಲು ಬಿಡಬೇಕು ಸ್ನೇಹಿತರೆ. ಆವಾಗ ಈ ಒಂದು ರೆಡ್ ಇರುವಂಥದ್ದು ಬ್ಲ್ಯಾಕ್ಗೆ ಕನ್ವರ್ಟ್ ಆಗುತ್ತೆ. ನಿಮ್ಗೆ ತೋರಿಸ್ತಾ ಇರೋದು ನೋಡ್ಬೋದು. ಒಂದು 5 ಮಿನಿಟ್ಸ್ ಬಿಟ್ಟ ನಂತರ ನಾನು ಇಲ್ಲೊಂದು ಕಬ್ಬಿಣದ ತವಾನ ಯೂಸ್ ಮಾಡ್ಕೋತಿರೋದು. ಈ ಒಂದು ಡಿಕಾಷನ್ನ ಇದ್ರ ಒಳಗಡೆ ಹಾಕ್ಕೊಳ್ಬೇಕು. ನಿಮಗೆ ಎಷ್ಟು ಬೇಕು ನೀರು ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಳ್ಳೋಕೆ ಹೋಗಬೇಡಿ, ಮುಂಚೆನೇ ನೀವು ನೋಡಿಕೊಂಡು ಈ ಒಂದು ನೀರನ್ನ ಯೂಸ್ ಮಾಡ್ಕೊಳ್ಬೋದು. ನಾನು ಇದನ್ನು ಸ್ವಲ್ಪ ಮಟ್ಟಿಗೆ ತಕ್ಕೊಂಡಿಕ್ಕೊಂಡಿದ್ದೇನೆ. ಇದನ್ನು ಅಷ್ಟು ಹಾಕ್ಕೊಂಡಿದ ನಂತರ ನಾನು ಇದರೊಳಗೆ ನೋಡ್ಬೋದು ಸ್ವಲ್ಪ ಇದನ್ನು ಒಂದು ಕುದಿ ಬರೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು ಸ್ನೇಹಿತರೆ. ನೋಡ್ಬೋದು ಇವಾಗ ಈಗ ಚೆನ್ನಾಗಿ ಕುದಿ ಬರ್ತಾ ಇದೆ ಅಂತ. ಗ್ಯಾಸ್ನ ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ಒಂದು ಡಿಕಾಷನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಹಾಗೂ ನಾನಿದರಲ್ಲಿ 1/4 ಸ್ಪೂನಷ್ಟು ಮೆಹಂದಿನ ಆ್ಯಡ್ ಮಾಡ್ಕೋತಾ ಇರೋದು. ಅದು ಕೂಡ ನ್ಯಾಚುರಲ್ ಆಗಿರುವಂಥದ್ದು, ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡ್ಕೋದೆ ಮಾಡಿರುವಂಥ ಹೀನಾ ಮೆಹಂದಿನ ನಾನು ಆ್ಯಡ್ ಮಾಡ್ಕೋತಿರೋದು ಸ್ನೇಹಿತರೆ. ಇದರಲ್ಲಿ ಯಾವುದೇ ಒಂದು ಕೆಮಿಕಲ್ ಇರೋದಿಲ್ಲ, ಇದು ಕೇವಲ ಒಂದು ಎಲೆಯಿಂದ ತಯಾರಾಗಿರುತ್ತೆ. ಅದಕ್ಕೋಸ್ಕರ ನಾನು ಯಾವಾಗಲೂ ಈ ಒಂದು ಮೆಹಂದಿನೇ ಯೂಸ್ ಮಾಡ್ಕೋತಾ ಇರೋದು. ನೋಡ್ಬೋದು ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ, ಯಾಕಂದರೆ ಗಟ್ಟಿ ಗಟ್ಟಿಯಾಗಿ ಹೋಗ್ಬಿಡುತ್ತೆ. ಹೀಗೆ ಒಂದು ಸ್ಪೂನ್ನ ಸಹಾಯದಿಂದ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಹಾಗೂ ನಾನಿಲ್ಲಿ bringraj ಪೌಡರ್ನ ಯೂಸ್ ಮಾಡ್ಕೋತಾ ಇರೋದು. bringraj ಪೌಡರ್ ಕೂಡ ನಮಗೆ ಆನ್ಲೈನಲ್ಲೂ ಕೂಡ ಪರ್ಚೇಸ್ ಮಾಡ್ಕೊಳ್ಬೋದು, ಅಥವಾ ನಿಮಗೆ ಎಲ್ಲಿ ಮಾರ್ಕೆಟಲ್ಲಿ ಸಿಗುತ್ತೆ ಅಂದರೂ ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. bringraj ಪೌಡರ್ನಿಂದ ನಮ್ಮ ಕೂದಲು ಚೆನ್ನಾಗಿ ಬ್ಲ್ಯಾಕ್ ಆಗುತ್ತೆ ಹಾಗೂ ನಮ್ಮ ಕೂದಲು ಬೆಳವಣಿಗೆಯು ಕೂಡ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ನಾನು bringraj ಪೌಡರ್ನ ಆ್ಯಡ್ ಮಾಡ್ಕೋತಿರೋದು. ಒಂದು 2 ಟೇಬಲ್ ಸ್ಪೂನಷ್ಟು ಆ್ಯಡ್ ಮಾಡಿಕೊಂಡ್ರೆ ಸಾಕು ಸ್ನೇಹಿತರೆ, ನಮ್ಮ ಕೂದಲು ಚೆನ್ನಾಗಿ ಆಗುತ್ತೆ ಇದರಿಂದ. ನೋಡ್ಬೋದು ಈ ಒಂದು ಮೆಹಂದಿ ಇವಾಗ ರೆಡಿ ಆಗೋಗ್ಬಿಟ್ಟಿದೆ ಅಂತ. ಹಾಗೂ ನಾನು ಇದನ್ನು ಸ್ವಲ್ಪ ಒಂದು 5-10 ಮಿನಿಟ್ಸ್ವರೆಗೂ ಹೀಗೆ ಬಿಟ್ಟಿದ್ದೆ. ನಂತರ ಹೀಗೆ ಒಂದು ಬೌಲಲ್ಲಿ ಅಷ್ಟು ಮೆಹಂದಿನ ನಾನು ಹಾಕ್ಕೊಳ್ತಾ ಇರೋದು. ಈ ಒಂದು ಮೆಹಂದಿನ ಸ್ನೇಹಿತರೆ ನೀವು ತಿಂಗಳಿಗೆ ಒಂದ್ಸಲ ಆದರೂ ಯೂಸ್ ಮಾಡ್ಕೋತಾ ಬನ್ನಿ. ನಿಮ್ಮ ಕೂದಲು ಎಷ್ಟೇ ಡ್ಯಾಮೇಜ್ ಆದರೂ ಕೂಡ ಅದರಿಂದ ನಾವು ಕೂದಲು ಮತ್ತೆ ಬೆಳವಣಿಗೆ ಆಗೋ ಥರ ಆಗುತ್ತೆ. ನೋಡ್ಬೋದು ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಆಗೋಗ್ಬಿಟ್ಟಿದೆ ಅಂತ. ಹಾಗೂ ನಾನು ಈ ಒಂದು ಮೆಹಂದಿನ ನಿಮಗೆ ಯೂಸ್ ಕೂಡ ಮಾಡಿ ತೋರಿಸ್ತೇನೆ ಸ್ನೇಹಿತರೆ, ನಿಮಗೆ ನಿಜ ಅನಿಸೋದಿಲ್ಲ ಅದಕ್ಕೋಸ್ಕರ.
ನೋಡ್ಬೋದು, ನಾನು ಹೀಗೆ ಮೊದಲೇ ತಲೆನ ಸ್ನಾನ ಮಾಡ್ಕೊಂಡು ಬಿಡಿ, ಏಕೆಂದರೆ ಎಣ್ಣೆ ಇದ್ದರೆ ಈ ಒಂದು ಮೆಹಂದಿ ಚೆನ್ನಾಗಿ ಅಂಟ್ಕೊಳ್ಳೋದಿಲ್ಲ. ಅದಕ್ಕೋಸ್ಕರ ಮೊದಲೊಂದು ಸಲ ತಲೆ ಸ್ನಾನನ ಮಾಡಿಕೊಂಡು ಹೀಗೆ ನಾವು ಮೆಹಂದಿನ ಹಚ್ಕೊಳ್ಬೇಕು. ಇದರಿಂದ ತುಂಬಾ ಶೈನಿಯಾಗಿ ಹೊಳಪು ಕೊಡುತ್ತೆ ಸ್ನೇಹಿತರೆ. ಯಾಕಂದರೆ ನಾನು ಇದರಲ್ಲಿ ಬೀಟ್ರೂಟ್ನ ಆ್ಯಡ್ ಮಾಡ್ಕೊಂಡಿರೋದು ಹಾಗೂ ಅಲೋವೆರಾ ಜೆಲ್ನ ಕೂಡ ಆ್ಯಡ್ ಮಾಡ್ಕೊಂಡಿರೋದು. ಈ ರೀತಿಯಾಗಿ ನೀವು ಏನಾದರೂ ಮೆಹಂದಿನ ಹಚ್ಕೋತಾ ಬಂದರೆ ನಿಮ್ಮ ಕೂದಲು ಕೂಡ ಚೆನ್ನಾಗಿ ಹೊಳಿತಾ ಹೋಗುತ್ತೆ ಹಾಗೂ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಎಷ್ಟೇ ಡ್ಯಾಂಡ್ರಫ್ ಇದ್ದರೂ ಕೂಡ, ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಮಾಡ್ಕೊಳ್ಬೋದು. ಮೇಲ್ಗಡೆ ನಿಮಗೆ ಜಾಸ್ತಿ ಕೆಂಪಗಾಗಬೇಕು ಅಂದರೆ ನೀವು ಮೇಲ್ಗಡೆ ಹಚ್ಕೊಳ್ಬೋದು ಸ್ನೇಹಿತರೆ. ಸ್ವಲ್ಪ ಜನರಿಗಂತೂ ಕೆಂಪಾಗಿರೋ ಕೂದಲು ತುಂಬಾ ಇಷ್ಟ ಆಗುತ್ತೆ. ಅವರು ಕೂಡ ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡಿಕೊಂಡು ನಮ್ಮ ಕೂದಲನ್ನ ಕೆಂಪಾಗಿ ಶೈನಿಯಾಗಿ ಮಾಡ್ಕೋತಾ ಇರ್ತಾರೆ. ಅದ್ರ ಬದಲು ಹೀಗೆ ನ್ಯಾಚುರಲ್ ಆಗಿ ಬೀಟ್ರೂಟ್ನಿಂದ ನಾವು ಎಷ್ಟು ಶೈನಿಯಾಗಿ ಮಾಡ್ಕೊಳ್ಬೋದು ನೋಡ್ಬೋದು ಸ್ನೇಹಿತರೆ. ಈ ರೀತಿ ನಾನು ಮೇಲ್ಗಡೆ ಎಲ್ಲ ಹೀಗೆ ಕೆಳಗಡೆ ಎಲ್ಲ ಹೀಗೆ ಮೆಹಂದಿನ ಹಚ್ಕೋತಾ ಇರೋದು. ಈ ಒಂದು ಮೆಹಂದಿನ ಅಪ್ಲೈ ಮಾಡಿಕೊಂಡು 1-2 ಅವರ್ ಬಿಟ್ಕೊಂಡು ನೀವು ಶಾಂಪು ಹಾಕ್ಕೊಂಡು ಕೂಡ ತಲೆ ಸ್ನಾನ ಮಾಡ್ಕೊಳ್ಬೋದು. ಅದರಿಂದ ಯಾವುದೇ ಒಂದು ಕಲರ್ ಕೂಡ ಹೋಗೋದಿಲ್ಲ. ಹಾಗೂ ನೀವು ನೆಕ್ಸ್ಟ್ ಡೇ ಶಾಂಪು ಹಾಕೋತೀರಾ ಅಂದರೆ ಅದು ಕೂಡ ಹಾಕ್ಕೊಳ್ಬೋದು. ಆವಾಗಲೇ ಹಾಕ್ಕೊಂಡ್ರು ಏನು ಪ್ರಾಬ್ಲಮ್ ಆಗೋದಿಲ್ಲ ಸ್ನೇಹಿತರೆ. ನೋಡ್ಬೋದು, ಈ ರೀತಿ ಮೆಹಂದಿನ ಹಚ್ಕೊಂಡು ನೀವು ಕೂಡ ಯೂಸ್ ಮಾಡ್ಕೊಳ್ಳಿ. ನಿಮಗೂ ಕೂಡ ಇವತ್ತಿನ ಒಂದು ಟಿಪ್ಸ್ ಇಷ್ಟವಾದರೆ ನೀವು ಕೂಡ ಲೈಕ್ ಆ್ಯಂಡ್ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಿದ್ರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಮುಂದಿನ ಒಂದು ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. Thank you.